ನೀವು ನನಗೆ ಅವಕಾಶ ಮಾಡಿಕೊಡಿ. ನನಗೆ ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಅವಕಾಶ ಮಾಡಿಕೊಡಿ.
ಇಲ್ಲ, ಸರಿ ಸರಿ,
ಆಮೇಲೆ 47 ಆದ್ಮೇಲೆ ಇಲ್ಲಿ ಯಾರು ಸದನದಲ್ಲಿ ಇರಕ್ಕಿಲ್ಲ, ಮೊದಲು ಅವಕಾಶ ಮಾಡಿಕೊಡಿ, ಅದಾದ್ಮೇಲೆ ಗಮನ ಸೆಳೆಯೋದ್ರ ಮಾಡ್ಕೊಡಿ, ಬೇಡ ಅಂತ ಹೇಳೋದಿಲ್ಲ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ.
ಸಭಾಧ್ಯಕ್ಷರೇ, ನಾನು ಕೂಡ ಅದನ್ನೇ ಕೇಳ್ತಾ ಇರೋದಲ್ವಾ?
ನಿಯಮ
ಅವರು ಕೂಡ ಹಾಗೆ, ನೀವು ಕೂಡ
ಸೇಮ್
69ರಲ್ಲಿ ಏನು
ಆಯ್ತು, ಕೂತ್ಕೊಳ್ಳಿ ಈಗ.
ಸೇಮ್ ಕೇಳ್ತಾ ಇರೋದು, ನಾನು ಕೂಡ ಅದೇ ಕೇಳ್ತಾ ಇರೋದು, ನಾನು ಅದೇ ಮನವಿ ಮಾಡ್ತಾ ಇರೋದು.
ಕನ್ವರ್ಟ್ ಮಾಡಿದ್ರಿ, ನಾನು ನಿಯಮ 60ರಲ್ಲಿ ತಂದಿರೋದು, ನೇರವಾಗಿ 69ಕ್ಕೆ ತಂದಿದ್ರೆ ಅದು ನಿಯಮ 60ಕ್ಕೆ ತಂದು
ಇದು ಮಹತ್ವದ ವಿಚಾರ.
ಅದು ನಾನು ಹೇಳ್ತೇನೆ,
ಈಗ ತಡ್ರಿ ರೇ ಒಂದ್ ನಿಮಿಷ, ಅದ್ ಯಾಕಂಗೆ ಇದ್ ಮಾಡ್ಕೊತೀರಿ?
ಇಡೀ ಸದನದ ಗಮನ ನಾನು ಸೆಳಿಬೇಕಾಗಿದೆ.
ಇದು ಏನ್ ಇದು ಸುಮ್ಮನೆ ಏನ್ ಹೇಳ್ತಾರೆ ಅನ್ನೋದು ಕೇಳೋದಿಲ್ಲ.
ಏನಾಗಿದೆ ನಿಮ್ಗೆ? ಒಟ್ಟಾರೆ ಮೈಕ್ ಕೊಟ್ಟದಲ್ಲಿ ಮಾತಾಡ್ದ
ಅಲ್ಲ
ಚಾನ್ಸ್ ಕೊಟ್ಟಿದ್ದ ಅಂತ
ನಿಯಮ
ಸಭಾಧ್ಯಕ್ಷರೇ, ನಾನ್ ನನ್ನ ಹಕ್ಕನ್ನ ಕೇಳ್ತಾ ಇದ್ದೀನಿ.
ಮಾತಾಡ್ದ ಸೀದಾ ಆಯ್ತರಲ್ಲಿ
ಹಕ್ಕು ಕೇಳ್ಬೇಡಿ ಅಂದ್ರೆ ಹೇಗೆ?
ಆಯ್ತು.
ನಾನು ನಿಯಮ
ಸದನದಲ್ಲಿ ಮಾತಾಡ್ಲಿಕ್ಕೆ ನನಗೂ ಕೂಡ
ಮಾತಾಡ್ತಾ ಇರ್ತಾರ ಅವ್ರು
60ರಲ್ಲಿ
ಹಕ್ಕಿದೆ.
ಬಿಡಿ.
ನಿಯಮ, ನೀವು ವಿರೋಧ ಪಕ್ಷದವರು, ವಿರೋಧ ಪಕ್ಷದ ನಾಯಕರು ನಿಯಮ 60ರಲ್ಲಿ ತಂದ್ರು, ಕನ್ವರ್ಟ್ ಮಾಡಿ ಸ್ಟಾರ್ಟೆಡ್ ಅಂದ್ರಿ, ಸ್ಟಾರ್ಟ್ ಮಾಡಿ ನಿಮ್ಮ ಅಭಿಪ್ರಾಯನ ನಿಮ್ಮ ಚರ್ಚೆನ ಅಂದ್ರಿ. ನನಗೂ ಅಷ್ಟೇ ಹಕ್ಕಿದೆ ಈ ಸದನದಲ್ಲಿ,
ಹೌದಪ್ಪ, ನೀವು ನೆಕ್ಸ್ಟ್ ತಂದಿದ್ರಲ್ಲ, ಆಯ್ತು ಈಗ
ನನಗೂ ಅಷ್ಟೇ ಹಕ್ಕಿದೆ. ನನಗೆ ನೀವು ನಿಯಮ 60ರಲ್ಲಿ ತಂದಿರ್ತಕ್ಕಂಥ ಈ ನಿಯಮಾವಳಿ
ಆಡಳಿತ ಪಕ್ಷದವರಿಗೆ ಮತ್ತೆ
ಆಯ್ತು ಈಗ,
ಇದನ್ನ ಚರ್ಚೆನ ನೀವು ತಳ್ತಾ ಹೋದ್ರೆ ಹೆಂಗೆ?
ವಿರೋಧ ಪಕ್ಷದವರಿಗೆ ಮೊದಲು ಯಾವತ್ತೂ ಹಾಗೆ ಅದು.
ಆಯ್ತು
ತಳ್ತಾ ನೋಡಿ,
ಕಳೆದ
ಆಯ್ತು, ಕೂತ್ಕೊಳ್ಳಿ ಈಗ.
ಇದರ 60ರ ನಿಯಮನ ಮಹತ್ವನ ಕಳಿಬೇಡಿ.
ಆಯ್ತು, ನಮಗೆ ಮತ್ತೆ ಮತ್ತೆ ಯಾಕೆ ಚರ್ಚೆ? ಅರ್ಧ ಗಂಟೆ ಆಯ್ತಲ್ಲ ಈ ಮಾತಾಡ,
ಸನ್ಮಾನ್ಯ ಅಧ್ಯಕ್ಷರೇ,
ಹೌದು, ಬರ್ತಾ ಇರುತ್ತೆ, ಬಂದಾಗ ಈಗ ಅವಕಾಶ ಕೊಡಿ,
ನಾ ಮಾತಾಡಿ ಮುಗಿಲಿಗ. ಈಗ 5 ದಿವಸ ಒಂದೇ ಸಬ್ಜೆಕ್ಟ್ ಚರ್ಚೆ ಮಾಡದಕ್ಕಾಗಿ ಸಮಸ್ಯೆ ಬಂತು.
ಅಧ್ಯಕ್ಷರು ಹೇಳ್ತಾರೆ ಕೂತ್ಕೊಳ್ಳಿ, ಅಧ್ಯಕ್ಷರು ಹೇಳ್ತಾರೆ
ದಯಮಾಡಿ ಅವಕಾಶ ಕೊಡಿ.
ಆವಾಗ ಬಂದು ಚರ್ಚೆ ಮಾಡುವಾಗ ಅಲ್ಲಿ ಎದ್ದೇಳುವಾಗ ಇಲ್ಲಿ ಎದ್ದೇಳುವಾಗ ಏನು ಮಾತಾಡುದಿಲ್ಲ.
ಕೂತ್ಕೊಳ್ಳಿ. ಶಿವಲಿಂಗೇಗೌಡ್ರೆ ಮಂತ್ರಿ ಫಿಕ್ಸ್ ನಿಮ್ಗೆ.
ಈಗ ನಮ್ಗೆ ಟೈಮ್ ಸಿಗ್ಲಿಲ್ಲ ಅಂತ ಈಗ ಮಾತಾಡಿದೆ. 5 ದಿವಸ ಒಂದೇ ಒಂದೇ ಚರ್ಚೆ ಮಾಡಿ ಏನು ಯಾರು ಮಾತಾಡಲಿಲ್ಲ, ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ ಯಾರು ಕೂಡ ಹೇಳುದಿಲ್ಲ. ಆಯ್ತು, ಕೂತ್ಕೊಳ್ಳಿ ಈಗ, ಮುಗಿಸಿ.
ನಾವು ಶುರು ಮಾಡಲ ಹೇಗೆ?
ಆಯ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.